ಮನ್ಮುಲ್ ನಿರ್ದೇಶಕರನ್ನಾಗಿ ಸಾದೊಳಲು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಐದು ವರ್ಷಗಳ ಅವಧಿಗೆ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ದ ಮದ್ದೂರು ತಾಲೂಕಿನ ಎಲ್ಲಾ ಸಹಕಾರಿ ಕ್ಷೇತ್ರದ ಮತದಾರರಿಗೆ, ಗ್ರಾಮದ ಎಲ್ಲಾ ಯಜಮಾನರುಗಳು, ಮುಖಂಡರು ಹಾಗೂ ಗ್ರಾಮಸ್ಥರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಅಂತ ಮನ್ಮುಲ್ ನಿರ್ದೇಶಕ ಹಾಗೂ ಬಿಜೆಪಿ ಮುಖಂಡ ಎಸ್ಪಿ ಸ್ವಾಮಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲವರ ಕುತಂತ್ರದಿಂದಾಗಿ ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕ ಸ್ಥಾನದ ಚುನಾವಣೆಗೆ ಬಿಜೆಪಿ ಬೆಂಬಲಿತನಾಗಿ ಸ್ಪರ್ಧಿಸಲು ಅವಕಾಶ ಸಿಗಲಿಲ್ಲ. ಆದರೂ ನಾನು ಎದೆಗುಂದದೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗೆಲುವು ಸಾಧಿಸಿದ್ದೇನೆ. ಇದಕ್ಕೆ ಪಕ್ಷದ ಯಾರನ್ನ ಹೊಣೆಯಾಗಿಸೋದಿಲ್ಲ ಎಂದರು. ಭಾರತೀಯ ಜನತಾ ಪಾರ್ಟಿಗೆ ಪಾದಾರ್ಪಣೆ ಮಾಡಿದಾಗಿನಿಂದಲೂ ನಾನು ಪಕ್ಷ ನಿಷ್ಠೆ, ಪ್ರಾಮಾಣಿಕತೆಯಿಂದ ಪಕ್ಷ ಕಟ್ಟುವ ಕೆಲಸ ಮಾಡಿದ್ದೇನೆ. ಇದರಲ್ಲಿ ಯಾವುದೇ ತೊಡಕು ಉಂಟಾಗಿಲ್ಲ. ಆದರೆ ಕೆಲವರ ಕುತಂತ್ರದ ಪರಿಣಾಮ ಈ ಬಾರಿ ಇಂತಹ ಕಹಿ ಘಟನೆ ನಡೆದಿದೆ. ಈ ಎಲ್ಲ ಬೆಳವಣಿಗೆಗಳು ಸಹ ಪಕ್ಷದ ವರಿಷ್ಠರ ಗಮನಕ್ಕೂ ಬಂದಿದೆ. ಮುಂದೆಯೂ ಸಹ ಪಕ್ಷ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ತೇನೆ ಅಂತ ತಿಳಿಸಿದರು. ಮಂಡ್ಯ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಆಯ್ಕೆಯಾದ ನಂತರ ನಾನು ಬಿಜೆಪಿ ಬಿಟ್ಟು ಬೇರೆ ಪಕ್ಷಕ್ಕೆ ಸೇರ್ಪಡೆಗೊಳ್ತೇನೆ ಅಂತ ಕಿಡಿಗೇಡಿಗಳು ಗೊಂದಲ ಸೃಷ್ಟಿಸುತ್ತಿದ್ದು, ನಾನು ಯಾವುದೇ ಕಾರಣಕ್ಕೂ ಪಕ್ಷಾಂತರ ಮಾಡುವುದಿಲ್ಲ. ನನ್ನ ನಿಷ್ಠೆ ಏನಿದ್ದರೂ ಬಿಜೆಪಿ ಪಕ್ಷಕ್ಕೆ ವಿನಃ ಬೇರೆ ಪಕ್ಷಕ್ಕಲ್ಲ. ಬಿಜೆಪಿ ಪಕ್ಷ ಬಿಡುವ ಸಂದರ್ಭ ಎದುರಾದರೆ ರಾಜಕೀಯದಿಂದಲೇ ಹೊರಗುಳಿಯುತ್ತೇನೆ ಅಂತ ಸ್ಪಷ್ಟಪಡಿಸಿದರು. ಕಾರ್ಯಕರ್ತರು, ಮುಖಂಡರು ಈ ವಿಚಾರದಲ್ಲಿ ಗೊಂದಲಕ್ಕೆ ಒಳಗಾಗದೆ ಪಕ್ಷದಲ್ಲಿ ಹಿಂದೆ ನನಗೆ ಯಾವ ರೀತಿ ಸಹಕಾರ ನೀಡ್ತಾ ಇದ್ರೋ ಅದೇ ಮಾದರಿಯಲ್ಲಿ ಸಹಕಾರ ನೀಡುತ್ತಾರೆ ಎಂಬ ವಿಶ್ವಾಸವಿದೆ. ನಾನು ಸಹ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳು ಸೇರಿದಂತೆ ಎಲ್ಲೆಡೆ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು.
ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಎರಡನೇ ಬಾರಿಗೆ ಆಯ್ಕೆ ಮಾಡಿದ ತಾಲೂಕಿನ ಎಲ್ಲ ಸಹಕಾರಿ ಸಂಘಗಳ ಮತದಾರ ಬಾಂಧವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದರ ಜೊತೆಗೆ ನಮ್ಮ ಹುಟ್ಟೂರಿನ ಸಾದೊಳಲು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಳೆದ ಐದು ವರ್ಷಗಳು ಮತ್ತು ಈ ಸಾಲಿ ಮುಂದಿನ ಕಳೆದ ಐದು ವರ್ಷಗಳ ಚುನಾವಣೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಗ್ರಾಮಸ್ಥರಿಗೆ ಹಾಗೂ ನಿರ್ದೇಶಕರುಗಳಿಗೆ ಕೃತಜ್ಞತೆಯನ್ನು ಮೊದಲಿಗೆ ಅರ್ಪಿಸುತ್ತೇನೆ. ಇವತ್ತು ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ನಿರ್ದೇಶಕನಾಗಿ ಮದ್ದೂರು ತಾಲೂಕಿನ ಎಲ್ಲ ಸಹಕಾರಿ ಕ್ಷೇತ್ರದ ಬಂಧುಗಳು ಗೆಲ್ಲಿಸಿಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಸುರಾನಾಜಿಯವರು ಮತ್ತು ಸಂತೋಷ್ಜಿಯವರು ಇವತ್ತು ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದ ವಿಜೇಂದ್ರಣ್ಣ ಅವರು, ಅಶೋಕ್ರವರು ನನ್ನ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದರು. ಭಾರತೀಯ ಜನತಾ ಪಾರ್ಟಿಯಿಂದ ನನಗೆ ಯಾರೂ ಕೈ ಬಿಟ್ಟಿಲ್ಲ. ನನಗೆ ಪಾರ್ಟಿನಲ್ಲಿ ಇಲ್ಲದೇ ಇರುವಂಥವರು ಬೇರೆ ಪಾರ್ಟಿಯವ್ರ ಜೊತೆಗೂಡಿ ಒಂದು ಪತ್ರಿಕಾಗೋಷ್ಠಿ ಮಾಡಿದರೆ ಹೊರತು ಪಾರ್ಟಿಯ ಯಾವುದೇ ಮೂಲ ನನಗೆ ಯಾವುದೇ ಒಂದು ಸ್ಪಷ್ಟವಾದ ಉತ್ತರವನ್ನು ಯಾರೂ ಕೊಟ್ಟಿರಲಿಲ್ಲ. ಇದಕ್ಕೆ ಅದಕ್ಕೂ ಮೊದಲಾಗಿ ನಾವು ಏನು ಹಾಲು ಒಕ್ಕೂಟದ ಚುನಾವಣೆಗೆ ಗುರುತು ಪಕ್ಷದ ಪಕ್ಷದ ಗು ಚಿಹ್ನೆ ಆಗಲಿ, ಪಕ್ಷವನ್ನು ಬೆಂಬಲಿಸೋಕ್ಕೆ ಅಭ್ಯ ಹಿನ್ನೆಲೆಯಾಗಿ ತಗೋಬೇಕೇ ಹೊರತು ಚಿಹ್ನೆ ಅಂತೂ ಬಳಸ್ಕೊಳ್ಳುವ ಅವ ಅವ ನಮ್ಮ ಎಕ್ಸ್ ಎಮ್ ಎಲ್ ಎಗಳಿರ್ಬೋದು, ಮಾಜಿ ನಮ್ಮ ಏನು ಬಾ ಜಿಲ್ಲೆಯ ಮಾಜಿ ಅಧ್ಯಕ್ಷರು, ನಿಕಟ ಪೂರ್ವ ಅಧ್ಯಕ್ಷರು ಆ ಪತ್ರಿಕಾಗೋಷ್ಠಿಯನ್ನು ಕರೆದು ಈ ಥರ ಹೇಳಿಕೆಯನ್ನು ಕೊಟ್ಟಿದ್ದರು. ಮೈತ್ರಿ ಧರ್ಮ ನನ್ನ ಎನ್ ಡಿ ಎ ಪರವಾಗಿ ಎಲ್ಲರನ್ನೂ ಪ್ರತಿಯೊಬ್ಬರನ್ನು ಕೇಳಿದ್ವಿ, ನಮ್ಮ ಜೊತೆ ಒಬ್ಬರು ಅಭ್ಯರ್ಥಿ ಕೊಡಿ. ಅಲ್ಲಿ ನಾನು ನಿರ್ದೇಶಕನಾಗಿದ್ದೆ. ನನಗೆ ಮದ್ದೂರು ತಾಲೂಕಿನ ಏನು ಒಕ್ಕೂಟದ ಸ ಏನು ಅಲ್ಲಿ ಹಾಲು ಉತ್ಪಾದಕರ ಸಂಘ ಸಂಸ್ಥೆಗಳೇನಿದ್ವೋ ಅವುಗಳು ಸಂಪೂರ್ಣ ನನಗೆ ಬೆಂಬಲ ಇದೆ, ನನಗೆ ಬೆಂಬಲ ಸೂಚಿಸಿ ಅಂತ ಎನ್ ಡಿ ಎ ಮುಖಂಡರನ್ನು ಕೇಳಿದ್ದೆ. ನಮ್ಮ ರಾಜ್ಯದ ಪಕ್ಷದ ಅಭ್ಯರ್ಥಿ ಪಕ್ಷದ ಮುಖಂಡರನ್ನು ಕೂಡ ನಾನು ಭೇಟಿ ಮಾಡಿ ವಿಚಾರವನ್ನು ಸ್ಪಷ್ಟಪಡಿಸಿ ನಾನು ಮುಂದೆ ಹೋಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಮಾಜಿ ಅಧ್ಯಕ್ಷರಿಗೆ ಅಧಿಕಾರ ಯಾರಿಗಿರುತ್ತೆ ಪಕ್ಷದಲ್ಲಿ? ಪಕ್ಷದಲ್ಲಿ ಹಾಲಿ ಅಧ್ಯಕ್ಷರುಗಳಿಗೆ ಅಧಿಕಾರ ಇರುತ್ತೆ, ಮಾಜಿ ಅಧ್ಯಕ್ಷರಿಗೆ ಅಧಿಕಾರ ಇರುತ್ತಾ? ಕೈವಾಡ ಅನ್ನೋದಕ್ಕಿಂತ ಅವ್ರಿಗೆ ಆಗ್ತಿಲ್ಲ, ಇದು ಸಹಿಸ್ಕೊಳ್ಳೋಕೆ ಆಗ್. ಈಗ ಪಕ್ಷ ನನಗೆ ಗುರಿ ಇಟ್ಟು ಬಂದಾಗ ನಾನು ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಾರ್ಟಿ ಮೇಲೆ, ಒಂದು ಪಕ್ಷದ ಮೇಲೆ ಪ್ರಾಮಾಣಿಕತೆಯಿಂದ ಬದ್ಧತೆಯಿಂದ ಕೆಲಸ ಮಾಡಬೇಕು. ಎರಡು ಪಾರ್ಟಿಗಳನ್ನು ನಾನು ಆಲ್ರೆಡಿ ಮೊದಲು ನೋಡಿದ್ವಿ. ನಮ್ಮ ಅಣ್ಣರು ಕಾಂಗ್ರೆಸ್ಸಲ್ಲಿದ್ದರು, ನಮ್ಮ ಅತ್ತೆ ನಾವೆಲ್ಲ ಜೆ ಡಿ ಎಸ್ಸಲ್ಲಿ ಕೆಲಸ ಮಾಡಿದ್ವಿ. ಇದೆಲ್ಲ ಆದಾಗ ಭಾರತೀಯ ಜನತಾ ಪಾರ್ಟಿನಲ್ಲಿ ಮದ್ದೂರು ತಾಲೂಕಲ್ಲಿ ಯಾರ್ದು ಮಧ್ಯಂತರದ ತೊಂದರೆಗಳು ಇರಲಿಲ್ಲ, ಹಂಗೆ ಅಂದ್ಕೊಂಡಿದ್ವಿ. ಇಷ್ಟು ಮಧ್ಯ ಯಾರೋ ಕುತಂತ್ರ ಹೊಡಿತಾರೆ, ಈ ಥರ ಎಲ್ಲ ಷಡ್ಯಂತ್ರಗಳು ಬರ್ತವೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯವರ, ಮೋದಿಜಿಯವರ ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರ ನಡವಳಿಕೆಗಳು ಮತ್ತು ಕಳೆದ ಹತ್ತು ವರ್ಷ ಕೊಟ್ಟಂಥ ಅವರ ಆಡಳಿತವನ್ನು ಮೆಚ್ಚಿ ನಾನು ಆ ಪಾರ್ಟಿನಲ್ಲೇ ಕೆಲಸ ಮಾಡಬೇಕು, ಉಳ್ಕೋಬೇಕು, ಪಾರ್ಟಿಯ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಬೇಕು ಅನ್ನೋದು ಧ್ಯೇಯ ಇಟ್ಕೊಂಡು ಇದ್ದೀನಿ. ಬೇರೆ ಯಾವುದೇ ಪಾರ್ಟಿಗೂ ನನ್ನ ಸೇರ್ಪಡೆ ವಿಚಾರ ಆಗಲಿ, ಆ ಬೇರೆ ಪಾರ್ಟಿಗೆ ಹೊರಟೋಗ್ತಾನೆ ಅನ್ನೋದಾಗಲಿ, ಯಾವ ಕಾರಣಕ್ಕೂ ಎಷ್ಟೇ ನೋವಾದ್ರೂ ಕೂಡ ಪಕ್ಷದಲ್ಲಿ ಕೆಲಸ ಮಾಡ್ತೀನಿ ಅನ್ನೋದನ್ನ ಪ್ರಾಮಾಣಿಕವಾಗಿ ಹೇಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬೋರಯ್ಯ, ಎಂಡಿಸಿ ಮಾಜಿ ನಿರ್ದೇಶಕ ಪ್ರಕಾಶ್, ಮನು, ಪ್ರಸನ್ನ, ಕೃಷ್ಣ, ನಾಗೇಶ್ ಹಾಜರಿದ್ದರು.